ಮುಖ್ಯಮಂತ್ರಿ siddaramaiah ಕೃಷಿ ಕಾಯ್ದೆ ವಾಪಸ್ ಪಡೆಯದ ಕಾರಣದಿಂದ ರೈತರು ಕೃಷಿಯಿಂದ ವಿಮುಖರಾಗುತ್ತಿದ್ದಾರೆ ಎಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಭೂ ಸುಧಾರಣಾ ಕಾಯ್ದೆ 1961ಕ್ಕೆ ತಿದ್ದುಪಡಿ ಜಾರಿಗೆ ತಂದಿದ್ದು, ಅದನ್ನು ರದ್ದುಪಡಿಸುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ siddaramaiah ಈವರೆಗೆ ಕಾಯ್ದೆ ರದ್ದುಪಡಿಸಿಲ್ಲ. ಕೂಡಲೇ ಭೂ ಸುಧಾರಣಾ ಕಾಯ್ದೆ ರದ್ದುಪಡಿಸಬೇಕೆಂದು ಒತ್ತಾಯಿಸಿದರು. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 22ರಂದು bengaluru ಇನ ರ್ಯಾಡಿಸ್ ಬ್ಲೂ ಹೋಟೆಲ್ ಸಭಾಂಗಣದಲ್ಲಿ ಕರ್ನಾಟಕ ಮುಂದೇನು ವಿಷಯ ಕುರಿತು ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು. ಅಂದು ಬೆಳಗ್ಗೆ 10ರಿಂದ ಸಂಜೆಯವರೆಗೆ ಸಭೆ ನಡೆಯಲಿದ್ದು, ಸಭೆಯಲ್ಲಿ ರೈತರು, ಯುವ ಸಂಘಟನೆಯವರು, ಸಾಹಿತಿಗಳು, ಕಲಾವಿದರು, ಸಿನಿಮಾ ತಾರೆಯರು ಸೇರಿದಂತೆ ಇತರರು ಭಾಗವಹಿಸುವರು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ವೀರಭದ್ರಸ್ವಾಮಿ, ಮಲ್ಲನಗೌಡ ಪಾಟೀಲ್, ಮಲ್ಲಶೆಟ್ಟಿಹಳ್ಳಿ ಚನ್ನಬಸಪ್ಪ, ಚಿನ್ನಸಮುದ್ರ ಶೇಖರ ನಾಯ್ಕ್, ಜಿಲ್ಲಾಧ್ಯಕ್ಷ ಶತಕೋಟಿ ಬಸಪ್ಪ, ವೀರನಗೌಡ ಪಾಟೀಲ್ ಇದ್ದರು.
ಭೂ ಸುಧಾರಣಾ ಕಾಯ್ದೆ 2061ಕ್ಕೆ ಮಾನ್ಯ ಯಡಿಯೂರಪ್ಪನವರು ತಿದ್ದುಪಡಿಯನ್ನು ತಂದಿದ್ದರು. ಅದನ್ನೇ ಮುಂದುವರಿಸ್ತಾ ಇರ್ತಕ್ಕಂಥ Congress ನವರು siddaramaiah ಅದನ್ನು ವಿತ್ಡ್ರಾ ಮಾಡ್ತೀನಿ ಅಂತ ಹೇಳಿ ಅದು ಮುಂದುವರೆದ ಪ್ರಕ್ರಿಯೆ. ಸಣ್ಣ ರೈತರೇನಿದ್ದಾರೆ ಅವರು ಭಾಳ ಪ್ರಮಾಣದಲ್ಲಿ ಭಾಳ ವೇಗವಾಗಿ ಭೂಮಿಯನ್ನು ಕಳ್ಕೊತಾ ಇದ್ದಾರೆ. ಈಗಾಗಲೇ 10 ಲಕ್ಷ ಅದು ಕ್ರಾಸ್ ಮಾಡಿದೆ. ಈ ದಿಸೆಯಲ್ಲಿ ಹೇಳ್ತಾ ಇದ್ದೀವಿ, ತಕ್ಷಣವೇ ಆ ಕಾಯ್ದೆಯನ್ನು ರದ್ದು ಮಾಡಬೇಕು ಅಂತ ಹೇಳಿ. ಎರಡನೇದಾಗಿ, ರಾಜಕಾರಣ ಸಂಪೂರ್ಣವಾಗಿ ದಾರಿ ತಪ್ಪಿ ಹೋಗಿದೆ ಅನ್ನೋದಕ್ಕೆ ನೀವು ನಾವೆಲ್ಲ ಕಾಣ್ತಾ ಇರ್ತಕ್ಕಂಥ ಉದಾಹರಣೆಗಳು. ಆಡಳಿತ ಪಕ್ಷದ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಬಂದು ಕುಂತಿದೆ. ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಹಿಂದೆ ನೀವೇನೇನು ಮಾಡಿದಿರಿ ಭ್ರಷ್ಟಾಚಾರ, ಅದನ್ನೆಲ್ಲದನ್ನು ಬಯಲಿಗೆಳಿತೀವಿ, ನಿಮ್ಮನ್ನು ಜೈಲಿಗೆ ಕಳಿಸೇ ಕಳಿಸ್ತೀವಿ ಅನ್ನೋ ಪ್ರಕ್ರಿಯೆ ಎರಡೂ ರಾಜಕೀಯ ಪಕ್ಷದಲ್ಲಿ ಪ್ರಬಲವಾಗಿ ಮುಂದುವರಿತಾ ಇದೆ. ಇಂಥ ಅನಿಶ್ಚಿತ ಸ್ಥಿತಿಯಲ್ಲಿ ನಾಡಿನ ಜನ ಏನು ಮಾಡಬೇಕು? Congress ಬಿಟ್ಟು ಬೇಜಾರಾದಾಗ ಮತ್ತೆ BJPಗೆ ಓಟ್ ಹಾಕೋದ, BJP ಬೇಜಾರಾಯಿತು ಅಂಥೇಳಿ ಮತ್ತೆ Congress ಸಿಗೆ ಓಟ್ ಹಾಕೋದ, ಇದೇ ಅನಿವಾರ್ಯನಾ? ಪ್ರಶ್ನೆ ಬಂದರೆ ಇದಕ್ಕೇನಾದರೂ ಒಂದು ಹೊಸತನವನ್ನು ಹುಡುಕಬೇಕು, ಹೊಸದನ್ನು ಆಲೋಚನೆ ಮಾಡಬೇಕು. ಆ ದಿಕ್ಕಿನಲ್ಲಿ ಬರುವ 22ನೇ ತಾರೀಕು bengaluru ಇನಲ್ಲಿ ಸಾಹಿತಿಗಳು, ಚಿಂತಕರು, ಬರಹಗಾರರು, ಸಿನಿಮಾ ಕ್ಷೇತ್ರದವರು, ದಲಿತ ಸಮುದಾಯದ ನಡುವಿನ ಹೋರಾಟ ಸಂಸ್ಥೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಯುವಜನರು ಎಲ್ಲರನ್ನ ಒಳಗೊಂಡಂಥ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ.